ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು swift V D I car ಸೇಲಿಗೆ ಬಂದ ವೀಕ್ಷಕರೇ, ಎರಡು ಸಾವಿರದ ಹತ್ತರ ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಕ- ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ನೀವು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಅಂದರೆ ಈಗ ಕಾಣಿಸ್ತಿಲ್ಲ ಸ್ಕ್ರೀನ್ ಮೇಲೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವು ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಲೇ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು swift ಗಾಡಿ ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಹಾಗೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. swift ಅಲ್ಲ?
ಹಾಂ, swift ರೀ.
ಯಾವ್ದು ವಿ ಡಿ ಎನಾ ಏನು ಯಾವ್ದು sir? L X?
V D I sir.
Diesel ಗಾಡಿನಾ?
ಹಾಂ, ಡೀಸೆಲ್ ರೀ.
ಓಕೆ, ಎಷ್ಟಂದರೆ ಮಾಡಲು?
ಟೂ ತೌಸಂಡ್ ಟೆನ್ ಅದ.
ಓಕೆ, ಎರಡು ಸಾವಿರದ ಹತ್ತರ ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಸೆವೆನ್ ರೀ.
ಏಳು.
ಹಾಂ ರೀ.
ಓಕೆ, ಈಗ ತೊಗೊಳ್ಳೋರು ಎಂಟಾ?
ಹಾಂ, ಎಂಟು ಅದ ರೀ.
Okay, original R C card ಇದೆಯಾ ನಿಮ್ಮ ಕಡೆ?
ಹಾಂ ಹಾಂ ಒರ್ಜಿನಲ್ ಅವ ರೀ.
Okay, F C insurance running ಇದೆಯಾ ಸರ್?
ಹಾಂ ರೀ, ಇನ್ನೂ ಒಂದೊಂದು ವರ್ಷ ಅವ ರೀ ಎರಡು.
ಎರಡು ಒಂದೊಂದು ವರ್ಷ ಇದೆಯಾ?
ಎರಡು ಸಾವಿರದ ಇಪ್ಪತ್ತೈದರ ಮಟ್ಟ ಅವ ರೀ.
ಹ್ಞೂ ಹ್ಞೂ
ಏಪ್ರಿಲ್ ಮೇ ಮೇದಾಗ ಬರ್ತಾವೆ ರೀ ಇನ್ನು.
ಮೇ.
ಹ್ಞೂ, ಎರಡು ಸಾವಿರದ ಇಪ್ಪತ್ತೈದು ಮೇದಾಗ.
ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಅವ ರೀ ಒಂದು ಸೆವೆಂಟಿ ಪರ್ಸೆಂಟ್.
ನಾಲ್ಕು ಸೆವೆಂಟಿ ಪರ್ಸೆಂಟ್ ಇದಾವಾ?
ಹಾಂ ರೀ, ಒಂದು ಸ್ಟೆಪ್ನಿ ಅದ ರೀ, ಸ್ಟೆಪ್ನಿ ಭೀ ಚೆನ್ನಾಗಿದೆ.
ಹಾಂ ಹಾಂ.
ಐದು ಕರೆಕ್ಟ್ ಅವ ರೀ.
ಓಕೆ, ಇದು ಪವರ್ ವಿಂಡೋ ಎಲ್ಲ ಎ ಸಿ ಎಲ್ಲ ವರ್ಕಿಂಗ್ ಇದಾವೆ ಸರ್?
ಹಾಂ ರೀ, ಹಾಂ, ಚಿಲ್ಡ್ ಎ ಸಿ ಅದ ರೀ, ನ್ಯೂ ಬ್ಯಾಟ್ರಿ ಅದ ರೀ.
ಹಾಂ.
ಹ್ಞೂ, ಪವರ್ ವಿಂಡೋ ರೀ.
ಹ್ಞೂ, ನಾಲ್ಕು ಪವರ್ ವಿಂಡೋನಾ?
ಹಾಂ, ನಾಲ್ಕು ಪವರ್ ವಿಂಡೋ.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಇಂಜಿನ್?
ಪವರ್ ಸ್ಟೇರಿಂಗ್ ಅದ ರೀ. ಹಾಂ, ಕಂಡೀಷನ್ ಅದ ರೀ ಹಂಗೆ.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ರೀ.
ಹಾಂ, ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಹಾಂ ಸರ್.
ಎಲ್ಲ ಲಾಂಗ್ ಎಲ್ಲ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ ಗಾಡಿ?
ಹಾಂ ಹಾಂ ಲಾಂಗ್ ಫುಲ್. ನಾವು ಭೀ ಈ ಕಡೆ ಭಾಳ ಲಾಂಗ್ ಲಾಂಗ್ ಹೋಗ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಯೂಸ್ ಮಾಡಿದ ರೀ ಹಾಗೆ.
ಓಕೆ ಓಕೆ ಇದು ಬಾಡಿ ಲೈನ್ ಏನಾದರೂ ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ ಪೇಂಟ್ ಆಗಿರೋದು?
ಹಾಂ. ಆ ಥರ ಏನಿಲ್ಲ ನೋಡಿರಿ.
ಏನಿಲ್ಲ?
ಇಲ್ಲ ರೀ.
ಎಲ್ಲ ಶೋರೂಮ್ ಪೇಂಟ್?
ಹಾಂ ರೀ.
ಓಕೆ, ಕಂಡೀಷನ್ ಓಕೆ ಇದೆಯಲ್ಲ, ಏನು ತೊಂದರೆ ಇಲ್ಲ?
ಹಾಂ ರೀ.
ಹಾಂ, ಎಲ್ಲಿರೋದು ಸರ್ ಗಾಡಿ?
ಗುಲ್ಬರ್ಗ ಸರ್.
ಗುಲ್ಬರ್ಗ ಸಿಟಿನಾ?
ಹಾಂ, ಸಿಟಿದಾಗ.
ಓಕೆ, ಎಲ್ಲಿ ಬರುತ್ತೆ ಸಿಟಿಯಲ್ಲಿ?
ಇಲ್ಲಿ ಗಂಜ್ ರೀ ಸರ್.
ಯಾವುದು?
ಗಂಜ್ ಗಂಜ್.
ಗಂಜು?
ಹಾಂ ರೀ.
ಹಾಂ ಹಾಂ ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಟೂ ಸೆವೆಂಟಿ ಫೈವ್ ಹೇಳತ್ತೀವಿ ರೀ.
ಹ್ಞೂ.
ಏನರ ಕಡಿಮೆ ಆಗ್ತದೆ ರೀ, ನಿಮ್ಮ ಚಾನಲ್ ಕಡ್ದು ಬಂದ್ರೆ ಅಂದ್ರೆ ಕಡಿಮೆ ಮಾಡಿಕೊಡ್ತೇವೆ.
ಅಂದರೆ ಎರಡು ಎಪ್ಪತ್ತೈದು?
ಹಾಂ ರೀ.
ಜಾಸ್ತಿ ಆಗ್ತದಲ್ಲ ಸರ್ ಗಾಡಿಗೆ?
ಹಾಂ ರೀ, ಸರಿಯಾಗ್ಯದ ರೀ ಸರ್, ಗಾಡಿ ಎಲ್ಲ ಫುಲ್ ಕಂಡೀಷನ್ ಅದ ರೀ.
ಇದೆ, ಇಲ್ಲಂತೇನಿಲ್ಲ. ಮಾಡ್ಲದು ಎರಡು ಸಾವಿರದ ಹತ್ತರ ಮಾಡಲು, ಏಳು ಓನರ್ ಆಗಿದ್ರು ಅಂತ ಹೇಳಿದ್ರಿ.
ಹಾಂ ರೀ.
ಬಟ್ ಆ ಮಾಡಲಿಗೆ ಅಷ್ಟು ಓನರ್ಗೆ ಸ್ವಲ್ಪ ನೀವು ಹೇಳಿದ ರೇಟ್ ಜಾಸ್ತಿನೇ ಆಯಿತು ಅನಿಸುತ್ತೆ.
ಜಾಸ್ತಿ ಐತೆ ರೀ, ಕಡಿಮೆ ಮಾಡಮಂತ ಬರ್ರಿ ಹಾಗೆ.
ಹಾಂ.
ಒಂಚೂರು ಏನರ ಹತ್ತು ಹದಿನೈದು ಸಾವಿರ ಕಡಿಮೆ.
ಹ್ಞೂ, ನೋಡಿ ಸರ್, ಆಯಿತು, ಅಪ್ಡೇಟ್ ಮಾಡ್ತೀನಿ.
ಹಾಂ ರೀ.
ಬಟ್ ನೀವು ಇನ್ನೂ ಸ್ವಲ್ಪ ಕಡಿಮೆ ಮಾಡಿದರೆ ಬೇಗ ಸೇಲ್ ಆಗ್ಬೋದು ಅಂತ ನಮ್ಮ ಪ್ರಕಾರ.
ಹ್ಞೂ ಹ್ಞೂ ಮಾಡ್ತೀವಿ, ಕಳಿಸ್ಕೊಡಿ sir.
Okay okay contact number ಇದೇನಾ?
ಹಾಂ, ಇದೇ ನಂಬರ್ ಸರ್.